ಅಕ್ರಮ ಗೋವುಗಳ ಸಾಗಾಟವನ್ನು ತಡೆಯಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಸಂದರ್ಭದಲ್ಲಿ ಮಾನ್ಯ ಪಿ ಐ ಸಾಹೇಬರಿಗೆ ಇಬ್ಬರಿಗೆ ಮನವಿಯನ್ನು ಸಲ್ಲಿಸಲಾಯಿತು ಇದೇ ಜೂನ್ ಏಳರಂದು ಬಕ್ರೀದ್ ಹಬ್ಬ ಇದ್ದು ಆ ಒಂದು ಹುಕ್ಕೇರಿ ತಾಲೂಕು ಸುತ್ತಮುತ್ತಲಿನಲ್ಲಿ ಗೋವುಗಳನ್ನು ಕಸಾಯ ಖಾನೆಯಲ್ಲಿ ಸಂಗ್ರಹ ಮಾಡ್ತಾ ಇದ್ದು ಕಂಡು ಬಂದಿದ್ದು ಕರ್ನಾಟಕದಲ್ಲಿ ಗೋ ಹತ್ಯೆ ನಿಷೇಧವಿದ್ದರೂ ಕೂಡ ಗೋ ಸಾಗಾಟ ನಿರಂತರವಾಗಿ ನಡೀತಾ ಇದ್ದು ಹಿಂಸೆ ಮತ್ತು ಗೋವುಗಳ ರಕ್ಷಣೆಯನ್ನ ಈ ಸಂದರ್ಭದಲ್ಲಿ ಹಿಂಸೆಯ ತಡೆಗಟ್ಟಿಗೋವುಗಳ ರಕ್ಷಣೆಯನ್ನು ಮಾಡಬೇಕು ಅಂತವರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಲಾಯಿತು ಅಂತ ನಮ್ಮ ಕಾನೂನಿನ ಸುವ್ಯವಸ್ಥೆಯಲ್ಲಿ ಬರತಕ್ಕಂತ ಸಮಾಜದ ಹಿತಕ್ಕಾಗಿ ಕರ್ತವ್ಯವನ್ನು ನಿರ್ವಹಿಸತಕ್ಕಂತ ಪೊಲೀಸ್ ಇಲಾಖೆಯವರಿಗೆ ಈ ಮೂಲಕ ನಮ್ಮ ಕಡೆಯಿಂದ ಕೇಳಿಕೊಳ್ಳೋದು ಒಂದೇ ದಯವಿಟ್ಟು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ನಂಬಿಕೆ ಇದೆ ನಾವು ಗೋವನ್ನು ತಾಯಿಗೆ ಹೋಲಿಸ್ತೇವೆ ನಮ್ಮ ಹೆಚ್ಚಿರ್ತಕ್ಕಂಥ ತಾಯಿ ಬೇರೆಯಲ್ಲ ನಮ್ಮ ಗೋಮಾತೆ ಬೇರೆ ಅಲ್ಲ ಅಂತಕ್ಕಂಥ ಒಂದು ನಂಬಿಕೆ ನಮ್ಮಲ್ಲಿದೆ ಆ ಒಂದು ಗೋಮಾತೆಯ ರಕ್ಷಣೆಯನ್ನು ನಿಮ್ಮ ಒಂದು ನೇತೃತ್ವದಲ್ಲಿ ಒಂದು ಚಾಲಕರ ಒಂದು ಆ ಒಂದು ಪ್ರತಿಯೊಂದು ಯಾವ ಉದ್ದೇಶಕ್ಕಾಗಿ ಸಹ ಆ ಗಾಡಿಗಳಲ್ಲಿ ಆಕಳನ್ನು ಹೇಳ್ತಿದ್ದಾರೆ ನೀವು ತ ದಯವಿಟ್ಟು ಪೊಲೀಸ್ ಇಲಾಖೆಯವರು ಒಂದು ಹೆಜ್ಜೆಯನ್ನು ಮುಂದಿಡುವುದರ ಮುಖಾಂತರ ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸುವುದರಿಂದ ಆಗಿರಬಹುದು ಇನ್ನೊಂದು ರೀತಿಯಿಂದ ಆಗಿರಬಹುದು ಆ ಯಾವ ಉದ್ದೇಶಕ್ಕಾಗಿ ಯಾವುದೇ ಒಂದು ಉದ್ದೇಶ ಆಗಿರಲಿ ನಮ್ಮ ಕೇಂದ್ರೀಯ ಯೋಜನೆ ಆಗಿದೆ ಇದಾಗಲೇ ಆ ಒಂದು ಗಾಡಿಗಳಲ್ಲಿ ಬರುವ ಏಳನೇ ತಾರೀಕಿನವರೆಗೂ ಸಂಪೂರ್ಣವಾಗಿ ಆ ಇರುವುದನ್ನು ನಿಷೇಧಿಸಲಾಗಿದೆ ದಯವಿಟ್ಟು ನಿಮ್ಮ ನಿಮಗೆ ಈ ಮೂಲಕ ನಾನು ಕೇಳ್ಕೊಳ್ತೇನೆ ವಿಶ್ವ ಹಿಂದೂ ಪರಿಷತ್ ಬಜರಂಗಗಳ ಹುಕ್ಕೇರಿ ಪ್ರಕಂಡ ಮಾನ್ಯ ಸಿಪಿಐ ಸಾಹೇಬರಿಗೆ ಕೇಳಿಕೊಳ್ಳುವುದೇನೆಂದರೆ ಹುಕ್ಕೇರಿ ತಾಲೂಕಾದ್ಯಂತ ಅಕ್ರಮ ಗೋಸಾ ಘಟನೆ ತಡೆಯುವ ಕುರಿತು ಬರುವ ತಿಂಗಳು ಜೂನ್ ಏಳರಂದು ಬಕ್ರಿದ ಹಬ್ಬ ಇರುತ್ತದೆ ಹುಕ್ಕೇರಿ ತಾಲೂಕಾದ್ಯಂತ ಹಾಗೂ ಸುತ್ತಮುತ್ತ ಅಕ್ರಮವಾಗಿ ಗೋಗಳನ್ನು ಕಸಾಯಿ ಠಾಣೆಯಲ್ಲಿ ಸಂಗ್ರಹಿಸುತ್ತಿದ್ದು ಸಂಗ್ರಹಿಸುತ್ತಿದ್ದು ಕಂಡು ಬಂದಿತು ಕರ್ನಾಟಕದಲ್ಲಿ ಗೋ ಹತ್ಯಾ ನಿಷೇಧ ಕಾಯ್ದೆ ಕಾನೂನು ಇದ್ದರೂ ಕೂಡ ಗೋಸಾಗಾಟ ನಿರಂತರ ಹಿಂಸೆ ಮತ್ತೆ ನಡೆಯುತ್ತಿರುವುದು ಇದು ಖಂಡನೀಯ ತಕ್ಷಣ ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಂಡು ಗೋಗಳ ರಕ್ಷಣೆ ಮಾಡಬೇಕೆಂದು ಈ ಮೂಲಕ ವಿಶ್ವ ಹಿಂದೂ ಪರಿಷತ್ ಬಜೃಂಗಳ ದುರ್ಗಾ ವಾಹಿನಿಯ